ಭಾವೈಕ್ಯತೆ ಮತ್ತು ಮಾನವೀಯ ಸೇವೆಗೆ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ ಸೇವಾ ಕಾರ್ಯ ಶ್ಲಾಘನೀಯ. ಇಪ್ಪತ್ತೊಂಬತ್ತು ವರ್ಷಗಳಿಂದ ರಂಜಾನ್ ಕಿಟ್ ವಿತರಣೆ ಮಾಡುತ್ತಿರುವ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್. ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಿಂದ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಿರುವ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ ಭಾವೈಕ್ಯತೆ ಮತ್ತು ಸಮಾಜ ಸೇವೆಗೆ ಮಾದರಿಯಾಗಿದೆ ಎಂದು ಕುಂಟೋಜಿ ಭಾವೈಕ್ಯ ಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ಲಾಘಿಸಿದರು. ಅವರು ಶುಕ್ರವಾರ ಸಮಾಜ ಸೇವಕ ಆಯೂಬ್ ಮನಿಯಾರ್ ಅವರ ಹುಡ್ಕೋ ನಿವಾಸದ ಅಂಗಳದಲ್ಲಿ ನಡೆದ ರಂಜಾನ್ ಕಿಟ್ ವಿತರಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಆಯೂಬ್ ಮನಿಯಾರ್ ಅವರ ಸೇವಾ ಕಾರ್ಯ ಅನುಕರಣೀಯವಾಗಿದೆ. ಅವರು ತಮ್ಮ ಪರಿಶ್ರಮದ ಒಂದು ಪಾಲನ್ನು ಸಮಾಜ ಸೇವೆಗೆ ಮೀಸಲಿಟ್ಟಿದ್ದಾರೆ. ತಮ್ಮ ತಂದೆ ತಾಯಿಯ ಸ್ಮರಣಾರ್ಥ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ಅರ್ಹರಿಗೆ ಅನ್ನ ಭಾಗ್ಯದ ಸೇವೆಯನ್ನ ಮಾಡುತ್ತಿದ್ದಾರೆ ಎಂದರು.
ಬಂದು ಕುಂತ್ಕೊಂಡಿರಿ ಅನ್ನೋದೇ ಬಹಳ ಅರ್ಥ ಆಗ್ತದೆ. ಈ ಸಂದರ್ಭದಲ್ಲಿ ಅಯ್ಯೂಬ್ ಮಣಿಯಾರ್ ಅವರು ಮಾಡಿರುವ ಸಾಮಾಜಿಕ ಕೆಲಸ ಅವರನ್ನು ಹೊಗಳದೇ ಇರೋರು ಯಾರೂ ಇಲ್ಲ. ಅವ್ರ ವ್ಯಕ್ತಿತ್ವ, ಅವ್ರ ಒಳ್ಳೆತನ, ಅವ್ರ ನ್ಯಾಯ, ಅವ್ರ ಸಾಮಾಜಿಕ ಬದ್ಧತೆ, ನಾವೆಲ್ಲರೂ ಅವರನ್ನು ಪ್ರೀತಿಸ್ತೇವೆ. ಇಷ್ಟೇ ಅಲ್ಲ, ಅಯ್ಯೂಬ್ ಮನಿಯಾರವರು ತುಂಬಾ ದಕ್ಷ ಮತ್ತು ಪ್ರಾಮಾಣಿಕ ವ್ಯಕ್ತಿ. ಆತ ಆತನಿಗೆ ಆ ಗೆಳೆಯರು ಕಡಿಮೆ ಇರಬಹುದು. ಯಾರು ಸತ್ಯವಂತರು ಇರ್ತಾರ ಅವ್ರಿಗೆ ಗೆಳೆಯರು ಇರಂಗಿಲ್ಲ. ಯಾರು ಸುಳ್ಳು ಮಂದಿ ಇರ್ತಾರ ಅವ್ರಿಗೆ ಅಡ್ಬೀಗರು ಹೆಚ್ಚು. ಅವ್ರಿಗೆ ಈ ಈ ಸುಳ್ಳು ಯಾರು ಇರ್ತಾರ ನೋಡ, ಅವ್ರಿಗೆ ಅಡ್ಬೀಗರ ಮಂದಿ ಭಾಳ, ಅವ್ರಿಗೆ ಸಪೋರ್ಟ್ ಭಾಳ. ಅವ್ರ ಮನ್ಯಾನ ಕಾರಣನು ಭಾಳ ಚಂದ ಆಕಿರ್ತಾವ, ಅವ್ರ ಮನ್ಯಾನ ಲಗ್ನನು ಭಾಳ ಚಂದ ಆಕಿರ್ತಾವ. ಅದೇ ಬಡವ ಇದ್ರ ನೋಡ್ರಿ, ಅವ್ರ ಮನ್ಯಾಗ ಇಪ್ಪತ್ತು ಸರಿ ಕುಂಕುಮ ಹೋದ್ರು ಈಗ ಬರ್ತೀನಿ ನಾಳೆಗೆ ಬರ್ತೀನಿ. ಕಾರಣ ಏನಪ್ಪಾ ಅಂದ್ರ, ಒಮ್ಮೊಮ್ಮೆ ಒಳ್ಳೆಯವ್ರಿಗೂ ದೇವ್ರು ಎತ್ತಂಗಿಲ್ಲ, ಕೆಟ್ಟವ್ರಿಗೆ ಎತ್ತಿರ್ತಾನೆ. ಬಹುಶಃ ಅಯ್ಯೂಬ್ ಮನಿಯಾರ್ ಅವ್ರನ್ನ ನಾನು ತುಂಬಾ ಚೆನ್ನಾಗಿ ಬಲ್ಲೆ. ಅವ್ರು ಮಾಡಿರುವ ಸಾಮಾಜಿಕ ಕೆಲಸ, ಬಡವರಿಗೆ, ಬಲ್ಲಿದರಿಗೆ, ಕಣ್ಣಿಲ್ಲಾರವ್ರಿಗೆ ಕಣ್ಣು ಕೊಟ್ರು. ಎಷ್ಟೋ ಮಠಗಳು ಕೂಡ ಇವ್ರ ಋಣದಲ್ಲಿವೆ. ಎಷ್ಟೋ ಮಠಗಳು ಎಲ್ಲಕ್ಕೂ ಅವರು ದಾನ ಧರ್ಮ ಮಾಡಿದ್ದಾರೆ. ತುಂಬಾ ಒಳ್ಳೆ ಮನುಷ್ಯ ಆತ, ಯಾರಿಗೂ ಸುಳ್ಳು ತಗಲು ಹೇಳುವಂತ ವ್ಯಕ್ತಿ ಅಲ್ಲ. ಪ್ರತಿ ವರ್ಷನೂ ರಂಜಾನ್ ಕಾರ್ಯದೊಳಗನ ಇಷ್ಟು ಕೆಲಸ ಮಾಡತ್ತಿರ್ತಾರ. ಸರ್ಕಾರಗಳೇನು ಈಗೇನು ಅನ್ನ ಭಾಗ್ಯ ಅಂತ ಏನ್ ಕೊಡ್ತಾರಲ್ಲ, ಅನ್ನ ಭಾಗ್ಯ ಆ, ಅವ್ರ ಅರ್ಹರಿಗೆ ಕೊಟ್ರೆ ಚಲೋ. ಬಹಳ ಜನ ನೌಕರದಾರರಿಗೆ ಅನ್ನ ಭಾಗ್ಯ ಹೊರಟೈತಿ. ಬಹುಶಃ ಅಯ್ಯೂಬ್ ಮನಿಯಾರು ಏನ್ ಕೊಡ್ತಾರಲ್ಲ, ಅರ್ಹರು ಯಾರದಾರ ಅವರಿಗೆ ಮಾತ್ರ ಭಾಗ್ಯವನ್ನ ಕೊಡಾಕತ್ತಾರ ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಈ ನಿಟ್ಟಿನೊಳಗ ಬಹಳಷ್ಟು ವಿಷಯಗಳನ್ನ ಮಾತಾಡ್ಬೋದು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ತುಂಬಾ ಚೆನ್ನಾಗಿ ಮಾತಾಡಿದಿರಿ. ಯಾರ ಬಗ್ಗೆ ಏನ್ ಹೇಳಿದ್ರು ಕಡಿಮೆ ಅನಿಸ್ತೈತಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ರಂಜಾನ್ ಹಬ್ಬ ಅಂದ್ರೆ ನಮ್ ಸೊಕ್ಕು, ದಿಮಾಕು, ಬಿಡುವು ಇವುಗಳನ್ನೆಲ್ಲ ತೊರೆದು ಪರಮಾತ್ಮನ ಸಾನ್ನಿಧ್ಯವನ್ನ ಸೇರೋದೇ ಇದೊಂದು ರಂಜಾನ್ ಹಬ್ಬ.
ಇಳಕಲ್ನ ಚಿಂತಕ ಲಾಲ್ ಹುಸೇನ್ ಸಾಬ್ ಕಂದಗಲ್, ಪವಿತ್ರ ಕುರಾನ್ ಮನುಷ್ಯನಿಗೆ ದೇಹ ದಂಡಿಸಿ ಶಿಕ್ಷೆ ಕೊಡಲು ಉಪವಾಸ ಮಾಡು ಅಂತ ಹೇಳಿಲ್ಲ. ನನ್ನೊಳಗಿನ ಭ್ರಷ್ಟಾಚಾರವನ್ನ ಹೊಡೆದೋಡಿಸಲು ಆತ್ಮಶುದ್ಧಿಗಾಗಿ ಉಪವಾಸ ಮಾಡುವುದಾಗಿದೆ. ಜಗತ್ತಿನ ಶ್ರೇಷ್ಠ ಆರಾಧನೆ ಅದು ಉಪವಾಸವಾಗಿದೆ. ಇಂದು ವಿದ್ಯೆ ಹೆಚ್ಚಾದಂತೆ ಅಹಂಕಾರ ಹೆಚ್ಚಾಗುತ್ತದೆ. ಸಂಸ್ಕಾರವನ್ನ ಕಲಿತವನು ಭ್ರಷ್ಟಾಚಾರ ಆಗಲಾರ ಎಂದರು.
ಇವತ್ತು ಮನುಷ್ಯನ ನಾಲಿಗೆ, ಹಿಂದೆ ಹಿರಿಯರು ಬಹಳ ಸೌಜನ್ಯದ ಒಂದು ನಡತೆಯನ್ನು ನಮಗೆ ಕಲಿಸ್ತಾ ಇದ್ರು. ಶಾಲೆಯಲ್ಲಿಯೂ ಕೂಡ ಕಲಿಸಲಾಗ್ತಾ ಇತ್ತು, ಓಣಿಯಲ್ಲೂ ಕೂಡ ನಾವು ಹಿರಿಯರಿಗೆ ಬದುಕುತ್ತಿದ್ದೆವು. ಇವತ್ತು ಯಾರ ಹೆದರಿಕೆ ಯಾರಿಗೂ ಇಲ್ಲ, ಯಾರು ಯಾರಿಗೂ ಗೌರವಿಸುವಂತಹ ಸಂಸ್ಕೃತಿ ಹೊರಟು ಹೋಗಿದೆ. ವಿದ್ಯೆ ಹೆಚ್ಚಾಗುತ್ತಿದೆ, ಅದರ ಜೊತೆಗೆ ಅಹಂಕಾರ ತುಂಬಿ ತುಳುಕ್ತಾ ಇದೆ. ಅದಕ್ಕೆ ಲಿಂಗೈಕ್ಯ ಸಿದ್ದೇಶ್ವರ ಸ್ವಾಮೀಜಿಗಳು ಹೇಳಿದ್ದು, ಅಕ್ಷರ ಕಲಿತವನು ಭ್ರಷ್ಟನಾಗಬಹುದು, ಆದರೆ ಸಂಸ್ಕಾರ ಕಲಿತವನು ಎಂದೂ ಭ್ರಷ್ಟನಾಗಲಿಕ್ಕೆ ಸಾಧ್ಯವಿಲ್ಲ ಅಂತ. ಆ ಸಂಸ್ಕಾರದ ಕೊರತೆ ಇದೆ ಇವತ್ತು ಸಮಾಜದಲ್ಲಿ. ಆ ಸಂಸ್ಕಾರವನ್ನು ನೀಡಲಿಕ್ಕೆ ಬಂದಿದೆ ರಮಜಾನ್. ರಮಜಾನಿನಲ್ಲಿ ನಮ್ಮ ಹೃದಯ, ನಮ್ಮ ಇಡೀ ಮನಸ್ಸು, ಸ್ವಭಾವ ಮೃದುವಾಗಬೇಕು. ಯಾವ ರೀತಿ ಹದಿನಾಲ್ಕು ಗಂಟೆಗಳ ಕಾಲ ನಾವು ಹಸಿವನ್ನು ಸಹಿಸಿದ್ದೇವೆ, ನೀರಡಿಕೆಯನ್ನು ಸಹಿಸಿದ್ದೇವೆ, ಅದೇ ರೀತಿ ತಾಳ್ಮೆ ನಮ್ಮಲ್ಲಿ ಬರಬೇಕು ಎಲ್ಲ ವಿಷಯಗಳಲ್ಲೂ. ಅದೇ ದೇವಭಯ. ನಾನು ಕೆಟ್ಟದ್ದನ್ನು ಮಾಡುವಾಗ, ಇನ್ನೊಬ್ಬನಿಗೆ ಮೋಸ ಮಾಡುವಾಗ, ವಂಚನೆ ಮಾಡುವಾಗ, ಆ ಈ ರೀತಿಯ ಎಲ್ಲ ಕೆಡುಕನ್ನು ಮಾಡುವಾಗ ದೇವಭಯ ನಮಗೆ ಬರಬೇಕು. ನಾಳೆ ಅವನ ಮುಂದೆ ನಾನು ಉತ್ತರ ಕೊಡಬೇಕು. ಇಲ್ಲಿ ಯಾರಿಗಾದರೂ ನಾನು ಮೋಸ ಮಾಡಬಹುದು, ವಂಚನೆ ಮಾಡಬಹುದು, ಯಾರನ್ನಾದರೂ ದಬಾಯಿಸಬಹುದು, ನನ್ನಲ್ಲಿ ಶಕ್ತಿ ಇದೆ ಅಂತ ತುಳಿಯಬಹುದು, ಸಂಪತ್ತಿದೆ, ಅಧಿಕಾರ ಇದೆ ಅಂತ ಅದರ ದುರುಪಯೋಗ ಮಾಡಿಕೊಂಡು ಮನುಷ್ಯರನ್ನು ಶೋಷಣೆ ಮಾಡಬಹುದು. ಆದರೆ ಖಂಡಿತವಾಗಿ ಒಬ್ಬನಿದ್ದಾನೆ, ನಾನು ಅವನಿಗೆ ಲೆಕ್ಕ ಕೊಡಬೇಕು ಎನ್ನುವಂತಹ ಪ್ರಜ್ಞೆ ನಮ್ಮಲ್ಲಿ ಜಾಗೃತ ಆಗಬೇಕು. ಅದು ಈ ಉಪವಾಸದ ಹಿಂದಿರುವಂತಹ ಒಂದು ಉದ್ದೇಶ. ಆನಂತರ ಈ ತಿಂಗಳಲ್ಲಿ ನಮ್ಮಲ್ಲಿ ಶ್ರೀಮಂತರೇನಿದ್ದಾರೆ ಅವರು ಜಕಾತನ್ನು ಕೊಡ್ತಾರೆ. ಬಸವಣ್ಣ ಹೇಳ್ತಾನ, ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ. ಅಂದ್ರೆ ಎಲ್ಲವನ್ನು ನಾನೇ ನುಂಗಿ ಬಿಡ್ತೇನೆ ನನ್ನ ಬಳಿ ಇರುವ ಸಂಪತ್ತನ್ನು ಎನ್ನುವಂತಹದ್ದು ಅದು ಪಾಶವೀಯತೆ. ಅದು ಅದು ಖಂಡಿತ ಮಾನವೀಯತೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ಮಾನವೀಯತೆಯ ಪಾಠ ರಮಜಾನಿನಲ್ಲಿ ಉಪವಾಸ ಒಂದು ಆರಾಧನೆ ಮಾತ್ರ ಅಲ್ಲ, ಅದು ನಿಮ್ಮ ಆರ್ಥಿಕತೆಯ ಕಡೆಗೂ ಕೂಡ ಪಟ್ಟು ಮಾಡಿ ತೋರಿಸ್ತದೆ. ನಿಮ್ಮಲ್ಲಿ ಉಳ್ಳವರಿದ್ದರೆ ನೀವು ನಿಮ್ಮ ಅಗತ್ಯವನ್ನು ಮೀರಿದ ಬಳಿಕ ನಿಮ್ಮ ಸಂಪತ್ತು ನಿಮ್ಮದಲ್ಲ, ಅದು ಈ ಸಮಾಜದ ಬಡವರ್ಗಕ್ಕೆ ಹರಿದು ಹೋಗಬೇಕು. ಅದಕ್ಕೆ ಪ್ರವಾದಿಗಳು ಹೇಳಿದ್ದು, ನಿನ್ನ ಪಕ್ಕದ ಮನೆಯವನು ಹಸಿದಿರುವಾಗ ನೀನು ಹೊಟ್ಟೆ ತುಂಬ ಊಟ ಮಾಡಿದರೆ ನೀನು ಒಬ್ಬ ಮುಸಲ್ಮಾನನಾಗಲಿಕ್ಕೆ ಸಾಧ್ಯವಿಲ್ಲ ಅಂತ. ಇನ್ನೊಬ್ಬರ ಹಸಿವನ್ನು ಗುರುತಿಸಿ ಅದಕ್ಕೆ ಸ್ಪಂದಿಸುವಷ್ಟು ಹೃದಯವಂತಿಕೆ ಇದ್ದಾಗ ಮಾತ್ರ ಅವನನ್ನು ಪ್ರವಾದಿಗಳು ಮುಸ್ಲಿಂ ಅಂತ ಕರೆದದ್ದು. ನಾವೆಲ್ಲ ಹೆಸರಿಗೆ ಮುಸಲ್ಮಾನರು.
ಸಮಾಜ ಸೇವಕ ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಆಯೂಬ್ ಮನಿಯಾರ್ ಮಾತನಾಡಿ, ನಾವು ದುಡಿಯುವ ಹಣದಲ್ಲಿ ಅನ್ಯಾಯದ ಹಣ ಸೇರಬಾರದು. ಅನ್ಯಾಯದ ಹಣ ದಾನಕ್ಕೂ ಯೋಗ್ಯವಲ್ಲ. ನಿಯತ್ತು ಪ್ರಾಮಾಣಿಕತೆಯ ಧನ ದಾನಕ್ಕೆ ಯೋಗ್ಯ. ನಾವು ಎಷ್ಟೇ ಹಣವನ್ನು ಗಳಿಸಿದರೂ, ಅಂತಸ್ತಿನ ಮನೆಯನ್ನ ಕಟ್ಟಿದರೂ ಕೊನೆಗೆ ಆರಡಿ ಮೂರಡಿ ಜಾಗವೇ ಶಾಶ್ವತ. ಹೀಗಾಗಿ ಯಾವಾಗಲೂ ಸತ್ಕರ್ಮಗಳನ್ನ ಮಾಡಬೇಕು. ನಮ್ಮ ತಂದೆ ತಾಯಿಗಳ ಸ್ಮರಣಾರ್ಥ ನೀಡುವ ಕಿಟ್ನ ಉದ್ದೇಶ ನಿಮ್ಮಲ್ಲಿ ನಾನು ನನ್ನ ಅಕ್ಕ ತಂಗಿ ಹಾಗೂ ನನ್ನ ಹೆತ್ತವರನ್ನು ನೋಡುವ ಉದ್ದೇಶವಾಗಿದೆ ಎಂದು ಭಾವನಾತ್ಮಕವಾಗಿ ನುಡಿದರು.
ವರ್ಷ ವರ್ಷ ಕಿಟ್ ಕೊಡ್ತಾ ಇದ್ದೇನೆ, ತಾವು ಬರ್ತಾ ಇದ್ದೀರಿ, ತೊಗೊಂಡು ಹೋಗ್ತಾ ಇದ್ದೀರಿ. ಇದೇ ಒಂದು ರೂಢಿ ಆಗಿದೆ ಅಂತ ನಾನು ನಿಮ್ಗೆ ಕರಿತಾ ಇಲ್ಲ, ನೀವು ಬರ್ತಾ ಇಲ್ಲ. ನಾನು ಕರಿಬೇಕಾದ್ರೆ ಒಂದು ನನ್ನ ಮನದಲ್ಲಿ ಅದು ಏನು ನಡೀತಿದೆ ಅನ್ನೋದು ನಿಮ್ಗೆ ಇವತ್ತು ನಾನು ತೋರಿಸ್ಕೊಡ್ತೀನಿ. ನನ್ನ ನನ್ನ ನನಗಿದ್ದ ಚಿಕ್ಕವರಿದ್ದರೆ ಅದು ನನ್ನ ತಂಗಿಯವರು ಆಗಮಿಸಿದ್ದಾರೆ ಅಂತ ತಿಳ್ಕೊತೀನಿ. ನನ್ನ ಹಿರಿ ನನಗಿಂತ ಹಿರಿಯವರಿದ್ದರೆ ನಮ್ಮ ಅಕ್ಕದೇವರು ಬಂದಿದ್ದಾರೆ ಅಂತ ತಿಳ್ಕೊತೀನಿ. ಮತ್ತು ಅದಕ್ಕಿಂತ ಹಿರಿಯರು ಬಂದರೆ ಅದು ನನ್ನ ತಾಯಿಯಿಂದ ರೂಪದಲ್ಲಿ ಬಂದಾರ ಅಂತ ತಿಳ್ಕೊತೀನಿ. ಇದು ಕಿಟ್ಟು ಕೊಡಲಿಕ್ಕೆ ಮಾತ್ರ ಅಲ್ಲ, ಏನೋ ಒಂದು ವರ್ಷದಲ್ಲಿ ನನ್ನ ತಂಗಿಯದವರಿಗೆ, ನಮ್ಮ ಅಕ್ಕದೇವರಿಗೆ, ನಮ್ಮ ತಾಯಿಂದರಿಗೆ ನನ್ನ ಒಂದು ಭೇಟಿ ಆಗಲಿಕ್ಕೆ ಅದು ಒಂದು ಸಂತೋಷ ಪಡೀಲಿಕ್ಕೆ ಕರಿತಾ ಇದ್ದೇನೆ ಹೊರತು ಈ ಕಿಟ್ಟುಗಳು ನಾನು ದೊಡ್ಡ ಸ್ಥಿತಿ ಮಾಡ್ಕೊಳ್ಳೋಕೆ ಕರ್ತಾ ಇಲ್ಲ. ಇದು ನೀವು ಅರ್ಥ ಮಾಡ್ಕೋಬೇಕು. ಮತ್ತು ನಾನು ಇಲ್ಲಿ ಈ ವೇದಿಕೆಯಲ್ಲಿ ಕರೆದಿದ್ದು ಒಬ್ಬರಿಗೆ ತ್ರಾಸು ನೋಡಿ ಅವ್ರಿಗೆ ಮನದಲ್ಲಿ ಅವ್ರಿಗೆ ಹೆಲ್ಪ್ ಮಾಡಬೇಕನ್ನೋದು ಭಾವನೆ ಬರುವಂಥ ಜನರಿಗೆ ನಾನು ಇಲ್ಲಿ ಗೆಸ್ಟ್ ಮಾಡಿ ಕರೆದಿದ್ದೇನೆ. ಅದು ನೀವು ಅರ್ಥ ಮಾಡ್ಕೋಬೇಕು. ನಮಗೆ ಶಾಶ್ವತ ಇರೋದು ಮೂರಡಿ ಆರಡಿ ಮನೆ, ಅಲ್ಲಿ ನಾವು ಶಾಶ್ವತ ಇರೋರು. ಇದು ಒಂದು ದಿವಸ ನಾವು ಜಗತ್ತು ಬಿಟ್ಟು ಹೋಗೋರು ಅಂತೇಳಿ ಅದನ್ನು ಇದಕ್ಕಿಂತ ಮೊದಲು ನಾನು ಭಾಷಣದಲ್ಲಿ ಹೇಳಿದ್ದೇನೆ. ಇದು ಜೀವನ ಶಾಶ್ವತ ಅಲ್ಲ, ನಾವು ಶಾಶ್ವತ ಇರೋದು ಮೂರಡಿ ಆರಡಿ ಮನೆಯಲ್ಲಿ. ನಾವು ಆ ಮನೆ ಸಿಂಗಾರಗೊಳಿಸಬೇಕಾದ್ರೆ ಇಲ್ಲಿ ಜಗತ್ತಿನಲ್ಲಿ ಇದ್ರೆ ಇಂಥದ್ದೆಲ್ಲ ಸ್ವಲ್ಪ ಪುಣ್ಯ ಕಾರ್ಯಗಳು ಮಾಡ್ಕೊಂತಿರ್ಬೇಕಂತ ನನ್ನ ಅನಿಸಿಕೆ. ಮತ್ತು ನಮ್ಮ ತಂದೆ ತಾಯಿ ಸ್ಮರಣಾರ್ಥ ಇದು ಕಾರ್ಯಕ್ರಮವನ್ನು ಯಾಕೆ ಹಮ್ಮಿಕೊಳ್ಳುತ್ತೇನೆ ಅಂದರೆ, ಇಲ್ಲಿ ನಾವು ಜಗತ್ತಿನಲ್ಲಿ ಇಲ್ಲಿ ಇದ್ದು ಅವರ ಮಕ್ಕಳಾಗಿ ನಾವು ಇಂಥೆಲ್ಲ ಕಾರ್ಯಕ್ರಮ ಮಾಡಿ ಬಡವರಿಗೆ ಅವ್ರ ದುಃಖ ಸುಖ ಅರ್ಥ ಮಾಡ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡ್ಕೊತ ನಾವು ಧಾರ್ಮಿಕ ಕೆಲಸ ಮಾಡ್ಕೊತಿದ್ರೆ ನಮ್ಮ ತಾಯಿ ತಂದೆಗೂ ಸ್ವರ್ಗ ಪ್ರಾಪ್ತಿ ಆಗತ್ತಂದು ನನಗೆ ಅನಿಸಿಕೆ. ಹಾಗೆ ನಾವು ನಮ್ಮ ಈಗ ಏನೇ ಒಂಥರ ನಾವು ದುಡಿಮೆ ಮಾಡ್ತಾ ಇರ್ತೀವಿ. ನಮ್ಮ ಜೀವನದಾಗ ನಮ್ಮ ದುಡಿಮೆಯಲ್ಲಿ ನಮ್ಮ ಮನೆಯಲ್ಲಿ ಆರಾಮದ ರೊಕ್ಕ ಸೇರಬಾರ್ದು. ಯಾರಿಗೆ ಮನಸ್ಸು ನೋಯಿಸಿ ಆ ಅನ್ಯಾಯ ಮಾಡಿ ಆ ದುಡ್ಡು ಅಂಥ ದುಡ್ಡನ್ನು ನಮ್ಮ ಮನೆಯಲ್ಲಿ ಸೇರಿಸಬಾರ್ದು. ನಾವು ದೀಡ್ ಕೋಟಿ ಕಟ್ಟಿ ಮನೆ ಖರ್ಚು ಮಾಡಿ ಕಟ್ಟಲಿ, ಎರಡು ಕೋಟಿ ಖರ್ಚು ಮಾಡಿ ಕಟ್ಟಲಿ, ಆ ಮನೆಗೆ ನಮ್ಮ ಮನೆಗೆ ಹರಾಮ್ದ ರೊಕ್ಕ ಹತ್ತಿ ನಾವು ಮನೆ ಕಟ್ಟಿದ್ರೆ ನಾವು ಎಷ್ಟೇ ಖರ್ಚು ಮಾಡಿದ್ರು ಆ ಮನ್ಯಾಗ ಹೋಗಿ ಹೋಗಿ ಕುಳಿತ್ರಿ ಆ ಮನ್ಯಾಗ ಕಳ ಬರೋದಿಲ್ಲ, ಎಂದಿಗೂ ಕಳ ಬರೋದಿಲ್ಲ. ಅವ ಎಂಥ ಎಲ್ ಇ ಡಿ ಲೈಟ್ ಹಚ್ಚಲಿ, ಏನೇನೋ ಮಾಡಿ ಕಟ್ಟಲಿ, ಆ ಕಳ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನನ್ನ ಅನಿಸಿಕೆ ಏನು, ಜೀವನದಾಗ ನಾವು ನಮ್ಮ ಮಕ್ಕಳಿಗಾಗಲಿ ನಮ್ಮ ಸಂಸಾರದಾಗಲಿ ನಾವು ಯಾವುದೇ ಒಬ್ಬರಿಗೆ ಮನಸ್ಸು ನೋಯಿಸಿ ನಾವು ಹರಾಮ್ ರೊಕ್ಕ ತೊಗೊಂಬಂದು ತಿನ್ನಿಸಿದ್ರು ನಮ್ಮ ಮಕ್ಕಳು ನಾಳೆ ಬರುವಂಥ ದಿನಗಳಲ್ಲಿ ಅದು ಅದ್ರ ತಕ್ಕ ಆ ರೊಕ್ಕ ನಾವು ಅಂತ ತಿನ್ಸಿರ್ತೀವಿ, ಅದಕ್ಕೆ ಪ್ರತಿಫಲ ಸಿಗುತ್ತೆ ಅನ್ನೋದು ನಾವು ಅದನ್ನು ತಿಳ್ಕೊಬೇಕು. ವರ್ಷಕ್ಕೆ ಹನ್ನೆರಡು ತಿಂಗಳನ್ನು ಬಡವ್ರ ಬಗ್ಗೆ ಸೋಷಲ್ ವರ್ಕ್ ಆಗಲಿ ಎಂಥ ಕೆಲಸ ಮಾಡ್ತಾರೆ ಅಂದರೆ ಅವ್ರಿಗೆ ಹತ್ತಿರ ಹೋಗಿ ಯಾರೂ ನೋಡಿಲ್ಲ. ನಾವು ನೋಡಿದ್ದೇವೆ. ನಾವು ಕೆಲವು ಗೆಳೆಯಂದಿರು ದಾದಾ ಎತ್ತಿನ ಮನೆ ಆಗಲಿ ಮೈಬಾಬ ಆಗಲಿ ಅವರು ನಮ್ದೊಂದು ಟೀಮ್ ಐತೆ ಅಂತ ಹೇಳಿದ್ರು. ಅವ್ರ ಹತ್ತಿರ ಹೋಗಿ ನಾವು ನೋಡಿದ್ದೀವಿ. ಮೊನ್ನೆ ಒಂದು ತಿಂಗಳಿಂದ ಒಂದು ನಮ್ಮ ಸೊಸಿ, ನನ್ನ ಸೊಸಿ ಡೆಲಿವರಿ ಆಯ್ತು ಬಿಜಾಪುರದಾಗ. ಅವ್ರು ಹೇಳಿದ್ರು ಜಾತಿ ವಾತಿ ಏನೂ ಇಲ್ಲ ಅಂತೆ. ನಮ್ಮ ರಿಲೇಷನ್ ಅಲ್ಲಿ ನಮ್ಮ ಕಾಕಾದವರು ಇದ್ದರು, ನಮ್ಮ ಮಾವನ ಮಗ ಇದ್ದ, ಎಲ್ಲರೂ ಇದ್ದರು. ಆದರೆ ಅವರಿಂದ ನಮ್ಗೆ ಏನೂ ಸಹಾಯ ಆಗಲಿಲ್ಲ. ಮೂರು ದಿನ ಆಗಲಿ ನಾಲ್ಕು ದಿನ ನಾವು ಸಹ ದವಾಖಾನೆಗಿದ್ರೆ ಆ ಬಾಣಿತನಕ್ಕೆ ಏನು ಅವಶ್ಯಕತೆ ಇದೆ ಊಟ ಮಾಡಲಿಕ್ಕೆ, ಅದನ್ನು ಅವರ ಫ್ಯಾಮಿಲಿ ಸಮೇತ ಬಂದು ಅದು ದವಾಖಾನೆಗೆ ತಲುಪಿಸಿದ್ರು. ಇಂಥ ಗುಣ ಉಳ್ಳವರು ಜನ ಇನ್ನೂ ಅದಾರ. ರೂಪ್ ಸಿಂಗ್ ಲೋನಾರೆ ಅಂತ ಹೆಸರು ನೆನಪಿಟ್ಟುಕೊಳ್ರಿ. ಅವರು ಬಿಜಾಪುರದಲ್ಲಿ ಇರ್ತಾರೆ. ಏನೇ ಕಷ್ಟ ಬಂದರೆ, ಒಂದು ಏನೇ ಸಮಸ್ಯೆ ಬಂದರೂ ಅವರು ರಾತ್ರಿ ಹಗಲು ಅನ್ನೋದೇ ನಿಮಗೆ ಬಂದು ಸಹಾಯ ಮಾಡ್ತಾರೆ.
ವಿಜಯಪುರ ನಗರದ ಉದ್ಯಮಿ ಸಮಾಜ ಸೇವಕ ರೂಪ್ ಸಿಂಗ್ ಲೋನಾರೆ, ನ್ಯಾಯವಾದಿ ವಿಜಯ ಮಹಂತೇಶ್ ಸಾಲಿಮಠ, ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಪುರಸಭೆಯ ಸದಸ್ಯೆ ಸಂಗಮ್ಮ ದೇವರಳ್ಳಿ, ಕಾಂಗ್ರೆಸ್ ಪಕ್ಷದ ಮಹಿಳಾ ಮುಖಂಡೆ ಸಂಗೀತಾ ನಾಡಗೌಡ್, ಶ್ರೀಮತಿ ಆರ್ ಎಸ್ ಹಿರೇಮಠ್ ಮಾತನಾಡಿ, ಹಣ ಎಲ್ಲರಲ್ಲಿ ಇದೆ, ಆದರೆ ಸಹಾಯ ಮಾಡುವ ಮನೋಭಾವ ಎಲ್ಲರಲ್ಲೂ ಇರುವುದಿಲ್ಲ. ಅಯೂಬ್ ಮನಿಯಾರ್ ಅವರು ಅಗಲಿದ ತಮ್ಮ ತಂದೆ ತಾಯಿಯ ಸ್ಮರಣಾರ್ಥ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ, ರಂಜಾನ್ ಕಿಟ್ ವಿತರಣೆ, ವಯೋವೃದ್ಧರಿಗೆ ಮಾಶಾಸನ ಸೇರಿದಂತೆ ಹಿಂದೂ ಮುಸ್ಲಿಂ ಭೇದ ಭಾವವಿಲ್ಲದೆ ಧಾರ್ಮಿಕವಾಗಿ ನೆರವನ್ನು ಮಾಡುವ ಮೂಲಕ ಮಾದರಿಯ ಕೆಲಸವನ್ನ ತಮ್ಮ ಪುತ್ರ ಹಾಗೂ ಪರಿವಾರದೊಂದಿಗೆ ಮಾಡುತ್ತಿದ್ದಾರೆ ಎಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಆಗ್ಬೇಕು, ನಾನು ಮಾತಾಡ್ಬೇಕಂತ ಬಂದವಲ್ಲ, ಯಾಕಂದ್ರೆ ಬಹಳ ಸಲ ಕೇಳಿದೆ ನಾನು. ಅವರು ಭಯಂಕರ ಫ್ಯಾಮಿಲಿ ಮೆಂಬರ್ ಅವ್ರು. ಎಷ್ಟು ಅಂತಂದ್ರೆ ನನ್ನ ಆತ್ಮೀಯ ಸೋದರಕ್ಕಿಂತ ನಂಗೆ ಜಾಸ್ತಿ. ನಮ್ಮ ದಾದಾ ಅವರು, ಮೆಹಬೂಬ್ ಅವರು ಎಲ್ಲ ಒಂದು ನನ್ನ ಒಂದು ಟೀಮ್ ಇದು. ಇವ್ರು ಬಿಜಾಪುರ ಬಂದಾಗ ನಮ್ಗೆ ಎಷ್ಟೋ ಖುಷಿ ಆಗ್ತಿತ್ತು. ಇಲ್ಲ ನಾನು ಇಷ್ಟು ಆಮೇಲೆ ಅದು ಅಲ್ಲದೆ ತಮ್ಮ ಕೆಲವೊಬ್ರು ಗೆಳೆಯರಿಗೆ ಯಾರ ಆರ್ಥಿಕ ಪರಿಸ್ಥಿತಿ ಯಾರಿಗೂ ಸರಿ ಇಲ್ಲ, ಅವ್ರಿಗೆ ಇಲ್ಲ ನೀವು ಕೆಲಸ ಮಾಡ್ರಿ, ನಾನು ನೀವೊಂದು ಎಷ್ಟೇ ಆಗಲಿ ನಿಮ್ಮ ನಿಮ್ಮ ಕೈಯಿಂದ ಎಷ್ಟಾಗ್ತಾ ಅಷ್ಟು ಕೊಟ್ರಿ, ನಾನು ಅದನ್ನು ನನ್ನ ಬಿಸ್ನೆಸ್ನಲ್ಲಿ ಹಾಕೊಂಡು ನಾನು ಅದನ್ನು ನಾನು ಮುಂದುವರಿಸ್ತೀನಿ, ಅದನ್ನು ನಿಮ್ಗೆ ನಾನು ಲಾಭ ಮಾಡ್ಕೊಡ್ತೀನಿ ಅಂತ ಹೇಳಿ ಎಷ್ಟೋ ಗೆಳೆಯರನ್ನ ಹಂಗೆ ಮ್ಯಾಲಿತ್ತಿದ್ರೆ ಅದನ್ನೆಲ್ಲ ನೋಡಿದ್ದೆ ನಾನು. ಯಾಕೆ ನಾವು ಅಷ್ಟು ದೂರದಿಂದ ಅಷ್ಟು ಬರಮಲ್ಲ ಬಿಜಾಪುರದಿಂದ ಇಲ್ಲಿಗೆ, ನಾನು ಬೇರೆ ಬೇರೆ ಕೆಲಸ ಬಿಜಿ ಇದ್ದೆ. ಆ ಮನುಷ್ಯನಿಗೆ ಇವತ್ತು ನಾನು ಇವತ್ತು ಕಣ್ತುಂಬ ನೋಡ್ ನೋಡ್ಕೋಬೇಕಂತೇಳಿ ಬಂದೆ. ಆಮೇಲೆ ಇತ್ತೀಚೆಗೆ ಅವರು ಟೋಟಲ್ ಅವ್ರ ಕುಟುಂಬ, ಅವ್ರ ಹಳೆಯ, ಅವ್ರ ಮಗ, ಮನ್ಯಾಗ ಅವ್ರ ಸೋದರಿ ಎಲ್ಲರೂ ಭೇಟಿ ಆದ್ರು. ಒಂದು ಹೆಂಗ ಆದಂತಂದ್ರೆ ನಂಗೆ ಒಂದು ಟೋಟಲ್ ನನ್ನ ಒಂದು ಫ್ಯಾಮಿಲಿ ಮೆಂಬರ್ಗಿಂತ ನನ್ನ ನನ್ನ ಮನೆಯಾಗ ನನ್ನ ಸಿಸ್ಟರ್ ಸಿಕ್ಕ ನನ್ನ ನನ್ನ ಸ್ವತಃ ಅವ್ರ ಮಗ ಅಲ್ಲ ನನ್ನ ಮಗನೇ ಹೆಂಗ ಆದಪ್ಪ ಅಂತೇಳಿ ಆ ಒಂದು ಸಂಬಂಧ ಅವ್ರನ್ನ ಬೆಳೀತು. ಅದಕ್ಕೆ ದೇವರು ಅವ್ರಿಗೆ ಇನ್ನೂ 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 ಇಂಥ ದಾನ ಧರ್ಮ ಮಾಡುವಂಥ ಶಕ್ತಿ ಅವ್ರಿಗೆ ದಿನ ದೇವ್ರಿಗೆ ಕೊಡಲಿ ಅಂತೇಳಿ ನಾನು ಪ್ರಾರ್ಥಿಸಿ.
ಮೂವತ್ತೈದು ವರ್ಷ ನಾನೇನೋ ಕಾಲೇಜಿಗೆ ಇರುವ ಸಂದರ್ಭದಿಂದ ಪರಿಚಯ. ಅವರು ಸುಮಾರು ಇಪ್ಪತ್ತೈದು ವರ್ಷದಿಂದ ಈ ಕಿಟ್ ವಿತರಣೆ ಜೊತೆಗೆ ಈ ಕಣ್ಣಿನ ತಪಾಸಣೆ. ಅವರು ಹಿಂದೂ ಮುಸ್ಲಿಂ ಸಂಬಂಧದಿಂದ ಇರುವಂಥ ಸಂದರ್ಭಕ್ಕೆ ಮುದ್ದೇಬಿಹಾಳದಲ್ಲಿ ಏನೇ ಧಾರ್ಮಿಕ ಕೆಲಸಗಳು ನಡೀಲಿ, ಅದು ಹಿಂದೂದೇ ಇರಲಿ ಮುಸ್ಲಿಮ್ದೇ ಇರಲಿ, ಇವತ್ತು ದ್ಯಾಮವ್ವನ ಜಾತ್ರೆ ಬರಲಿ, ಮೊನ್ನೆ ನಡೆದಿರುವಂಥ ನಮ್ಮ ಸಾಹಿತ್ಯ ಸಮ್ಮೇಳನದ ಒಂದು ವಿಷಯ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾವು ಭಾಳ ಜನ ಹೋಗುವ ಸಂದರ್ಭದಲ್ಲಿ ನೀವು ಅದಕ್ಕೆ ಸಂಬಂಧಪಟ್ಟಾಗೆ ಒಂದು ದಿನದ ಊಟದ ವ್ಯವಸ್ಥೆ ಇರ್ತೈತಿ. ಆ ವ್ಯವಸ್ಥೆಯಲ್ಲಿ ನಾಲ್ಕೈದು ಜನರ ಭಾಗದಲ್ಲಿ ತಾವು ಆಗಿರ್ಬೇಕಂದಾಗ ಅವ್ರು ಏನೂ ಮಾತಾಡಲಿಲ್ಲ. ಏನಪ್ಪಾ ಅಂತ ಅದು ಏನು ಬರ್ತೈತಿ ಅದು ಇರ್ಲಿ ನನಗಂತ ಹೇಳ್ಬಿಟ್ರು. ಅಂಥವ್ರು ಸಿಗುದು ವಿರಳ ಅನ್ನುವಂಥ ಸಂದರ್ಭಕ್ಕೆ ಅವರು ಪರಮಾತ್ಮ ನಮಗೆ ಕೊಟ್ಟಿದ್ದಲ್ಲಿ ನಮ್ಮ ತಂದೆ ತಾಯಿಯ ಸ್ಮರಣಾರ್ಥ ಏನಾದರೂ ಜನರಿಗೆ ಪದ ಬಳಕೆನೂ ತಪ್ಪಾಗತ್ತೇನೋ ಅನ್ನುವಂಥ ವಿಷಯ ಹೇಳಿದ್ರು. ಇರದೇ ಇರುವಂಥವ್ರು ಅನ್ನೋದು ಸಹಿತ ಪಾಪ ಅನ್ನುವಂಥದ್ದು ಹೇಳಿದ್ರು.
ನಿಜವಾಗ್ಲೂ ಶ್ರೇಷ್ಠ ದಾನಿ ಅಯ್ಯೂಬ್ ಮನಿಯಾರವ್ರನ್ನ ನಾವು ಇಲ್ಲೇ ನಮ್ಮ ಈ ಅಯ್ಯೂಬ್ ಮನಿಯವ್ರ ಮನೆ ಪಕ್ಕದಲ್ಲೇ ನಾವು ಇರೋದ್ರಿಂದ ಅವ್ರ ಜೊತೆ ನಾವು ಸೇರ್ಬೇಕನ್ನೋದು ಒಂದು ಖುಷಿ, ನಮಗೊಂದು ಹೆಮ್ಮೆ. ಯಾಕಂತಂದ್ರೆ ಎಲ್ಲರ ಹತ್ರನೂ ದುಡ್ಡು ಇರ್ತಾವೆ. ಎಷ್ಟು ವ್ಯಕ್ತಿಗಳ ಎಷ್ಟು ವ್ಯಕ್ತಿಗಳು ಶ್ರೀಮಂತರದಾರ ಇವತ್ತ, ಎಲ್ಲರೂ ಇದನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಫ್ತಾಬನ್ನು ನೋಡ್ತೀವಿ, ಅಫ್ತಾಬ್ನು ಕೂಡ ಏನಪ್ಪಾ ಅಂದ್ರೆ ಸಾಕಷ್ಟು ಸಾಮಾಜಿಕ ಕಾರ್ಯವನ್ನ ಮಾಡ್ತಿರ್ತಾನೆ. ನಾ ಅಂತೀನಿ, ತಂದೆಗೆ ತಕ್ಕ ಮಗ ಅದಲ್ಲ ಇವ. ಅಲ್ಲಿ ಹಿಂದೂ ಮುಸ್ಲಿಂ ಯಾವುದೇ ಭೇದ ಭಾವ ಇಲ್ಲ, ಎಲ್ಲರೂ ಒಂದೇ ಅನ್ನುವಂಥ ಭಾವ ಇದು ಎಲ್ಲರಿಗೂ ಇವತ್ತು ಬರ್ಬೇಕಾಗ್ಯದ.
ಇದನ್ನ ನಾವು ಅರ್ಥ ಮಾಡಿಕೊಂಡು ಬಡವರಿಗೆ ನಮ್ಮ ನಮ್ಮ ಕೈಲಿ ಆದಷ್ಟು ಆ ಒಂದು ತುತ್ತು ಅನ್ನ ಕೊಟ್ರೆ ಅದು ಒಂದು ಕೂಡ ಒಳ್ಳೇದಂತ ನನಗೆ ಅನಿಸ್ತದ. ಬರೇ ಒಂದು ರಂಜಾನ್ ಹಬ್ಬದ ದಿವಸನೇ ನಾವು ಮಾಡೋದು ಆ, ರಂಜಾನ್ ಅಂತ ಅನ್ಕೋಬಾರ್ದು. ಎಲ್ಲರಿಗೂ ನಾ ಇನ್ನೊಮ್ಮೆ ನಾನು ಆ, ರಂಜಾನ್ ಹಬ್ಬದ ಶುಭಾಶಯವನ್ನು ಹೇಳುತ್ತಾ.
ಭಗವಂತ ಶ್ರೀಮಂತಿಕೆಯನ್ನು ಎಲ್ಲರಿಗೂ ಕೊಟ್ಟಿರ್ತಾನೆ. ಆ ಶ್ರೀಮಂತಿಕೆಯನ್ನ ಬಚ್ಚಿಡೋರೆ ಬಹಳ ಜನ, ಎಲ್ಲರೂ ನನ್ನನ್ನು ಹಿಡಿದು ಹೇಳ್ತೀನಿ. ಆದ್ರೆ ಇವತ್ತವ್ರಿಗೆ ಒಂದು ಕೈಯಿಂದ ಕೊಟ್ಟಿರುವಂತ ದಾನವನ್ನ ಎರಡು ಕೈಯಿಂದ ಅವರಿಬ್ರು, ಎರಡು ಕೈ ಅಂತಂದ್ರೆ ಪತಿ ಪತ್ನಿ, ಅವರಿಬ್ರು ಕೂಡ ಇವತ್ತು ದಾನದಲ್ಲಿ ನಾವ್ ಯಾರು ಹೋಲಿಸ್ತೀವಿ? ಕರ್ಣನನ್ನ ಹೋಲಿಸ್ತೀವಿ. ಕರ್ಣನ ಇಡೀ ನಮ್ಮ ಪವಿತ್ರವಾದ ಈ ಭೂಮಿ ಇರುವರೆಗೂ ಅವರ ಹೆಸರು ಅಜರಾಮರ. ಅಂತ ಒಂದು ಪವಿತ್ರವಾದ ಕರ್ಣನನ್ನ ಹೋಲಿಸುವ ಈ ದಾನದಲ್ಲಿ ನಾ ಮನೆ ಐದು ಮನೆಯಾರನ್ನವ್ರನ್ನ ಕೂಡ ಹೋಲಿಸ್ತಾ ಇದ್ದೀವಿ.
ನಾವೆಲ್ಲ ಅಲ್ಲನ ಮಕ್ಕಳ.
ನಾವೆಲ್ಲ ಶಿವನ ಮಕ್ಕಳು, ನಾವೆಲ್ಲ ಆತ್ಮಗಳು, ನಮಗಿಲ್ಲ ಶತ್ರುಗಳು. ನಾವೆಲ್ಲ ಅಲ್ಲನ ಮಕ್ಕಳು, ನಾವೆಲ್ಲ ಶಿವನ ಮಕ್ಕಳು. ನಾವೆಲ್ಲ ಜ್ಯೋತಿಗಳು, ನಮಗಿಲ್ಲ ಜಾತಿಗಳು. ನಾವೆಲ್ಲ ಜ್ಯೋತಿಗಳು, ನಮಗಿಲ್ಲ ಜಾತಿ. ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ, ನನ್ನ ತಾಯಿ ಖುಷಿಯಿಂದ ನೀಡಿ ಉಣಬೇಕ.
ಮೌಲಾನಾ ಅಫ್ತಾಬ್ ಇಮಾಮ್ ಖತೀಬ್ ಮಾತನಾಡಿ, ಆಯೂಬ್ ಮನಿಯಾರ್ ಎಂಬ ಪುತ್ರರತ್ನ ಎಲ್ಲ ಮನೆಯಲ್ಲಿ ಹುಟ್ಟುವುದಿಲ್ಲ. ಉತ್ತಮ ಸತ್ಕರ್ಮ ಮಾಡಿದ ಫಲದಿಂದ ಅವರು ಅವರ ತಂದೆ ತಾಯಿಯ ಪವಿತ್ರ ಉದರದಲ್ಲಿ ಜನಿಸಿದ್ದಾರೆ. ಇಂದು ಮನಿಯಾರ್ ಅವರ ತಂದೆ ತಾಯಿ ಜೀವಂತವಾಗಿದ್ದರೆ ಅವರ ಸಮಾಜ ಸೇವೆಯನ್ನ ನೋಡಿ ಹೆಮ್ಮೆಯನ್ನ ಪಡುತ್ತಿದ್ದರು. ಮಗನ ಸಮಾಜ ಸೇವೆ ಫಲದಿಂದ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗಲಿ. ದೇಶದಲ್ಲಿ ಇಂದು ಭಾವೈಕ್ಯತೆ ಮೂಡಿಸುವ ಕೆಲಸವಾಗಬೇಕು. ಹಿಂದೂ ಮುಸ್ಲಿಂ ಎಂದು ಕೇಸರಿ ಹಸಿರು ಬಣ್ಣದಲ್ಲಿ ಅವರನ್ನ ವಿಭಜಿಸಬೇಡಿ. ಪ್ರತಿಯೊಬ್ಬರು ತಿರಂಗ ಧ್ವಜ ಹಾರಿಸೋಣವೆಂದು ಭಾವೈಕ್ಯ ನುಡಿಗಳನ್ನಾಡಿದರು.
वो बड़ा मेहरबान है, निहायत रहम करने वाला है। सदक़ल्लाहुल अज़ीम। मैं बड़ी देर से सोच रहा था कि आली जनाब अय्यूब मनिहार साहब जैसे लाल हर घर में पैदा नहीं होता है। शायद इसके मरहूम वालिदैन ने, अम्मी और अब्बू ने कोई ऐसा नेक अमल किया होगा जिसके बदले में अल्लाह ने एक हीरा मुद्देबिहाल वालों का अता फरमाया है। अल्लाह से दुआ करें अल्लाह इनके मरहूम वालिदैन को जन्नतुल फिरदौस में आला से आला मकाम अता फरमाए। मैं सोच रहा था कि अगर इस मंजर को इसके माँ बाप होते, अब्बू होते, अम्मी होते और देखते तो क्या फख्र करते कि मेरा बेटा कितनों की फिक्र कर रहा है, कितनों का पेट भर रहा है, कितनों भूखों का सहारा बन रहा है। फिर वो बाप का सीना फख्र से कितना चौड़ा होता है। लेकिन आज वो देखे कि ना देखे, इनका ये अमल अल्लाह फरिश्तों के जरिए उन तक इंशाअल्लाह जरूर पहुंचा रहा होगा। और फिर सिर्फ देने का काम इन्होंने नहीं किया है। आज हिंदुस्तान में बड़े बड़े लोग तोड़ने का काम कर रहे हैं, लेकिन आज इस स्टेज को देखकर यहां पर हमारे स्वामी जी चंदवीर और दूसरे तमाम हमारी माताएं बहनें सब यहां बैठी है, ये देखकर एक शेर याद आता है कि खूब बहती है अमन की गंगा बहने दो, जिस गंगा में आप नहा गुसल करते हैं आप पाक हो जाते हैं, उसी गंगा से हम वजू करके भी नमाज पढ़ लेते हैं।
खूब बहती है अमन की गंगा बहने दो, मत फैलाओ देश में दंगा रहने दो। गंगा बहने दो, मत फैलाओ देश में दंगा रहने दो, मत फैलाओ देश में दंगा रहने दो। लाल हरे रंग में मत बांटो हमको, हमारे मकान के छत पे एक तिरंगा रहने दो। मेरे अजीज, ये एक पैगाम है। दूसरा पैगाम ये है, अल्लाह के नबी ने फरमाया है, क्या फरमाया है? अगर तुम्हारे दिल में किसी गरीब को देखकर, किसी बेवा को देखकर, किसी यतीम को देखकर तुझको रोना ना आए, तुमको हमदर्दी ना आए, तुमको तेरा खून ना खोले, तेरा पेट भर रहा है किसी भूखे को देखकर, तेरे तेरे तुझे दर्द ना हो, फरमाया तुम कुछ भी बन जाओ, डॉक्टर बन सकते हो, मिनिस्टर बन सकते हो, सब कुछ बन सकते हो, लेकिन तुम मुसलमान नहीं हो सकते हो।
ಕಾರ್ಯಕ್ರಮದಲ್ಲಿ ನಾಲ್ಕುನೂರಕ್ಕಿಂತ ಹೆಚ್ಚಿನ ಜನರಿಗೆ ರಂಜಾನ್ ಕಿಟ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಶ್ರೀಮತಿ ಪರ್ವೀನ್ ಮನಿಯಾರ್, ಅಫ್ತಾಬ್ ಮನಿಯಾರ್, ಮೆಹಬೂಬ್ ನಾಲ್ತ್ವಾಡ್, ಆತಿಫ್ ಜಮಾದಾರ್, ಎಲ್ಎನ್ ನಾಯ್ಕೋಡಿ, ಸದ್ದಾಂ ಹುಸೇನ್, ಮೆಹಬೂಬ್ ಮನಿಯಾರ್, ಮೊಹಮ್ಮದ್ ಆಸಿಫ್ ಹಟ್ಟಿ, ಆಸಿಫ್ ಜಮಾದಾರ್, ಮೊಹಮ್ಮದ್ ಸಾತಿಹಾಳ್, ದಾದಾ ಯತಿನಮನಿ, ಮೌಲಾಸಾಬ್ ರಕ್ಕಸಗಿ, ಐಎಲ್ ಮಮದಾಪುರ್, ಬಾಬಾ ಯಕಿನ್, ಮೆಹಬೂಬ್ ಯಕಿನ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ನೂರ್ ನಬಿ ನದಾಫ್ ಹಾಗೂ ಮುಜಾಹಿದ್ ನಮಾಜ್ ಕಟ್ಟಿ ನಿರೂಪಿಸಿ ವಂದಿಸಿದರು. ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ ನಡೆಸಿದ ಈ ಕಾರ್ಯಕ್ರಮವು ಭಾವೈಕ್ಯತೆ, ಮಾನವೀಯತೆ ಮತ್ತು ಸತ್ಕರ್ಮಗಳ ಪ್ರತೀಕವಾಗಿದೆ. ಇದು ಜನಾಂಗ, ಧರ್ಮ ಭೇದ ಮೀರಿ ಎಲ್ಲರೊಂದಿಗಿನ ಸಹಕಾರ ಮತ್ತು ಪರಸ್ಪರ ಗೌರವವನ್ನು ಉತ್ತೇಜಿಸುವ ಮಹತ್ವದ ಹೆಜ್ಜೆಯಾಗಿದೆ.
ಅಲ್ಲ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ. ಅಲ್ಲ ಕೊಟ್ಟ ಕಾಲಕ್ಕ ಉಂಡು ಹುಟ್ಟಿರಬೇಕ, ಹಸಿದು ಬಂದವರ ಕರಿಬೇಕ, ಹಸಿದು ಬಂದವರ ಕರಿಬೇಕ ನನ್ನ ತಾಯಿ, ಖುಷಿಯಿಂದ ನೀಡಿ ಉಣಬೇಕ, ಖುಷಿಯಿಂದ ನೀಡಿ ಉಣಬೇಕ.